ಇವತ್ ನಮ್ ರಥ ಬೆಳ್ ಬೆಳಗ್ಗೆನೆ ಕೈ ಕೊಟ್ಬಿಡ್ತು. ಬರ್ತಾ ಬರ್ತಾ ಅದ್ ಯಾ ನನ್ನ ಮಕ್ಳು ಯಾ ನಿಂಬೆಹಣ್ಣು ಮಂತ್ರಿಸ್ಬಿಟ್ಟವ್ರ ಗುರು, ಟೈಮ್ ಫುಲ್ ಖರಾಬ್ ಆಗೋಗೈತೆ. ಯಾಕಪ್ಪ ಅಂದ್ರೆ ಬೆಳಗ್ಗೆ ಎದ್ ನೋಡ್ತೀನಿ, ಗಾಡಿನೇ ಸ್ಟಾರ್ಟ್ ಆಗ್ತಾ ಇಲ್ಲ. ಕೈ ಕೊಟ್ಟಿರೋ ರಥನ ಥ್ರೋ ಮಾಡ್ಕೊಂಡು ಸೀದಾ ಹಾಸ್ಪಿಟ್ಲ್ ಕಡೆಗೆ.
ಆಯ್ತು, ಆಮೇಲೆ?
ಈ ಮನುಷ್ಯ ಕಾಲಿಟ್ ಕಡೆ ಹುಲ್ಲೇ ಹುಟ್ಟಲ್ವಂತೆ ಗುರು. ಅಂತದ್ರಲ್ಲಿ ಇನ್ನ ಮನುಷ್ಯನ್ ಕಣ್ ನಮ್ಮ ಮೇಲೆ ಬಿದ್ರೆ ನಾವು ಉದ್ಧಾರ ಆಗ್ತೀವ? ಅನ್ನೋರ್ ಸಾವಿರ ಅನ್ಕಂಡ್ಲಿ, ಮಾಡೋರ್ ನೂರ್ ಮಾಡ್ಕಂಡ್ಲಿ ಗುರು, ಅದಕ್ಕೆಲ್ಲ ತಲೆ ಕೆಡಿಸ್ಕೊಂಡಂಗೆ.
ಗಟ್ಟಿಯಾಳು ಬುಲೆಟು, ಗಟ್ಟಿಯಾಳು.
ಈ ಟೈಮಲ್ಲಿ ಒಂದ್ ಮಾತು ನೆನ್ಪಾಯ್ತು, ಯಾವ ಮಾತು ಅಂತೀರಾ? ಕೇಳಿಸ್ಕೊಂ.
ಗ್ರಾಚಾರ್ ಗಾಂಡ್ ಮಾರೆ ತೋ ಖುದಾ ಕ್ಯಾ ಕರೆ ಅಂತಾರೆ.
ತೆಳ್ಳು ಮಗ ಗಾಡಿ strong ಆಗಿದೆ ನಮ್ ಕೆಂಪನ್ ಬಾಡಿ ಅನ್ಕೊಂಡು ಹಾಸ್ಪಿಟ್ಲ್ ಕಡೆಗೆ ಹೊರಟ್ವಿ. ಇವತ್ ನನ್ ರಥ ನೈಟ್ ಒಂದ್ ಎರಡ್ ಪ್ಯಾಕ್ ಜಾಸ್ತಿ ಹಾಕೊಂಡ್ಬಿಟ್ಟಿರಂಗಳೆ, ಅದಕ್ಕೆ ಶಿಸ್ತಾಗಿ ಬೆಡ್ ಮೇಲೆ ಬಂದ್ ಮಲ್ಗ.
ಆಗಿದ್ದಾಗೋಯ್ತು, ಮುಚ್ಚಲೆ ಬಾಯ್ಲಿ, ಎಷ್ಟು ಮಾತಾಡ್ತಿದ್ಯಾ? ತಪ್ಪು ಮಾಡೋದು ಸಹಜ ಕಣೋ.
ಡಾಕ್ಟ್ರು ಚೆಕ್ ಮಾಡಿದ್ಮೇಲೆ ಗೊತ್ತಾಯ್ತು ಗುರು, ಎಣ್ಣೆ ಕುಡ್ದಿರೋದ್ಕಲ್ಲ, ಒಳಗಿರೋ ಎಣ್ಣೆ ಖಾಲಿ ಆಗಿರೋದಕ್ಕೆ ಅಂತ. ನನ್ ಮ್ಯಾಗ್ಲು ತಿಕ್ಕ ಊರಿಗೆ ನಮ್ ರಥ ನರಸಿಂಹಣ್ಣ ಡೈಲಾಗ್ ಹೇಳ್ತೈತೆ.
ಯಾಕಲ್ಲ ತೂ ನನ್ಗೇನ ನೋಡು, ಈಗ ನಿನ್ನಿಂದ ಅರ್ಧ 106 ನಿಂತ ಇದ್ದೀನಿ ನನಗೆ.
ಬೋಟಿ ಕಲೀಜ ಎಲ್ಲ ತೆಗ್ದು ಆಚೆಗೆ ಹಾಕೊಂಡು ಉಜ್ತಾ ಇದ್ರು ಗುರು. ಆಮೇಲೆ ಡಾಕ್ಟರ್ ಅಣ್ಣ ಬಂದು ಕೆಲಸ ಸ್ಟಾರ್ಟ್ ಮಾಡ್ಕೊಂಡ್ರು.
ಹಣ ಬಂದ, ಹಣ ಬಂದ, ಹಣ ಬಂದ.
ತುಂಬಾ ಇಷ್ಟಪಟ್ಟು ಕಷ್ಟಪಟ್ಟಿರೋ ದುಡ್ಡಲ್ಲಿ ಸ್ವಲ್ಪ ಸ್ವಲ್ಪನೇ ಕೂಡಿಸಿ ಒಂದು ಬೈಕ್ ಅಂತ ತಗೊಂತೀವಿ. ಅದು ಲಾಸ್ಟಲ್ಲಿ ಈ ಥರ ಆದರೆ ಮನ್ಸಿಗೆ ತುಂಬ ಬೇಜಾರಾಗುತ್ತೆ. ನಮ್ಮಂಥ ಮಿಡಲ್ ಕ್ಲಾಸ್ ಹುಡುಗರಿಗೆ ಅವ್ರು ಓಡಾಡೋ ಬೈಕ್ ಅಂದರೆ ಅದೇನೋ ಒಂಥರ ಎಮೋಷನ್. ಅಲ್ಲಿಂದ ಸೀದಾ ಹೊಟ್ಟೆ ಚುರ ಚುರ ಅಂತ ಆಯ್ತು ಅಂತ ಊಟ ಮಾಡೋಣ ಅಂತ ಹೇಳಿ ಮನೆ ಕಡೆ ಹೊರಟೆ. ಇವತ್ತಿನ ವಿಷಯ ಇಷ್ಟೇ, ಸಿಗೋಣ ನಾಳೆ. ಇವತ್ತಿನ ಕತೆ ಇಷ್ಟೇ ಗುರು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಸಪೋರ್ಟ್ ಮಾಡೋದು ಮರಿಬೇಡಿ ಗಾಯ್ಸ್. ಸಿಗೋಣ ಮತ್ತೆ ನಾಳಿನ ವಿಡಿಯೋದಲ್ಲಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.